ನನಗಂತೂ ತುಂಬ ನಗು ಬರ್ತೈತೆ ಕಣಮ್ಮ ಪ್ರೀತಿ ಪ್ರೇಮ. ಅಯ್ಯೋ, ನಗು ನಿಲ್ಸೋದಕ್ಕೆ ಆಗ್ತಾ ಇಲ್ಲ.
ಯಾಕೆ, ಏನಾಯ್ತು ಹರ್ಷಣ ಅಂತದ್ದು? ಯಾಕೆ, ಏನು ಅವಾಗಿಂದ ತುಂಬಾನೇ ನಗ್ತಾ ಇದ್ದೀರಾ? ಇಷ್ಟೊಂದು ಖುಷಿಯಾಗಿದ್ದೀರಲ್ಲ, ಯಾಕೆ?
ಅಯ್ಯಮ್ಮ ನಿನ್ನೆ ಬಿಲ್ಡಪ್ಗೆ ನಾನು ಎದುರಿಗೆಲ್ಲ ನಾ ಮೊಸರು ಬಜ್ಜಿ ಕೇಸರಿ ಭಾತ್ ಎಲ್ಲ ಮಾಡಿಸ್ತೀವಿ, ಯಾರೂ ತಿಂಡಿ ತಿನ್ಕೊಂಬರ್ಬೇಡ್ರಿ ಅಂತ ಹೇಳವಳೆ ಅಯ್ಯಮ್ಮ. ಇಲ್ಲೋಡು, ಇಲ್ಲಿರೋರು ಯಾರೂ ತಿಂಡಿ ತಿನ್ಕೊಂಡ್ ಬಂದಿಲ್ಲ ಬಿಡು, ಅಲ್ಲಿ ಅಂಗಡಿ ಓಪನ್ ಹಿಂಗಿದೆ, ಕೇಸರಿ ಭಾತುನು ಮತ್ತು ಪಲಾವು ಮೊಸರು ಬಜ್ಜಿ ಕೊಡ್ತಾರೆ ಅಂತ ಹೇಳಿ ತಿನ್ಕೊಂಬಂದಿಲ್ಲ. ಅಲ್ಲಿ ಮಿಕ್ಕಿ ಮಿಕ್ಕಿ ನೋಡ್ತಾವ್ರೆ. ಬರೀ ಒಂದು ಸ್ವೀಟ್ ಕೊಟ್ಬಿಟ್ಟು ಒಂದು ಹಾಲ್ಕೋ ಅಂತ ತರಿಸಿದ್ಲಂತೆ ಅಯ್ಯಮ್ಮ. ಒಂದು ಹಾಲ್ಕೋ ಅಂತ ತರಿಸ್ಬಿಟ್ಟು ಸ್ವೀಟ ಕೊಟ್ಬಿಟ್ಟು ಅದೇ ಕಳಿಸಿದ್ದಾಳೆ. ಹ್ಞೂ, ಇವರೆಲ್ಲ ಬೈಕೊಳ್ತಾ ಇದ್ದಾರೆ. ಅವ್ರು ಹೋಗುವಂತೂ ತುಂಬ ಬೈಕೊಳ್ತಿದ್ದ. ಅಣ್ಣ ಯಾಕಣ್ಣ ಹೇಳ್ಬೇಕು ಆ ಯಮ್ಮ ಅಂತ ಹೇಳಿ ಸಖತ್ತು ಬೈಕೊಂಬ್ತಾ ಇದ್ದ. ಅಲ್ಲೋಡು, ಸಖತ್ ಬೈಕೆಂಬ್ತಾ ಇದ್ದಾರೆ ಜನ ಅಂತೂ. ಹ್ಞೂ, ಈ ಏರಿಯಾದಲ್ಲಿ ಇರೋರೆಲ್ಲನ ಅಲ್ಲ, ಸುಮ್ಮನೆ ಪೂಜೆಗೆ ಬರ್ರಿ ಅಂತ ಕರೀತಾರಪ್ಪ. ತಿಂಡಿ ತಿನ್ಕೊಂಬರ್ಬೇಡ್ರಿ, ತಿಂಡಿ ಮಾಡಿಸ್ತೀವಿ ಅದು ಇದು ಅಂತ ಹೇಳ್ತಾರೆ ಯಾರಾದ್ರೂ. ಈಗ ಹಿಂಗೆ ಏನೋ ಮಾಡ್ದಿಲ್ದ ಸುಮ್ಮನೆ ಹಿಂಗೆ ಹೇಳ್ಕೊಳ್ಳೋದು. ಮೂರ್ತಿ ಅಣ್ಣ, ನೀನು ತಿನ್ಕೊಂಬಂದಿರ್ಲಿಲ್ವಾ ತಿಂಡಿನಾ?
ಥೋ, ಇಲ್ಲ ಕಣಪ್ಪ, ನಾನು ತಿನ್ಕೊಂಬಂದಿರ್ಲಿಲ್ಲ. ಏ ಅಮ್ಮ ಯಾವಳ ದರಿದ್ರದವಳು ಹೇಳಿದ್ಲು, ಹ್ಞೂ ಹಣ ತಿಂಡಿ ಮಾಡ್ಕೊಬರ್ಬೇಡ, ಮೊಸರು ಮೊಸರು ಬಜ್ಜಿ ಪಲಾವು ಚಟ್ನಿ ಮತ್ತೆ ಕೇಸರಿ ಭಾತ್ ಎಲ್ಲ ಮಾಡಿಸ್ತೀವಿ ಅಂತ ಹೇಳಿ ಹೇಳೋಗಿತ್ತು ಈ ಅಮ್ಮ ಎಲ್ಲಾರ್ಗು. ಅಯ್ಯೋ, ನಾವು ತಿಂಡಿನೇ ತಿನ್ಕೊಂಬಂದಿರ್ಲಿಲ್ಲ. ಅಯ್ಯೋ, ಹೊಟ್ಟೆ ಹಶ್ವಾಗಿತ್ತಪ್ಪ, ಇವಾಗ ಹೋಗಿ ಒಂದೆರಡು ಇಡ್ಲಿ ತಿಂದು ಬಂದೆ. ಅಯ್ಯೋ, ನಾನು ಆ ಕೊಡ್ತಾರೆ ಈ ಕೊಡ್ತಾರೆ ಅಂತ ಹೇಳಿ ನಿಂತ್ಕೊಂಡು ನೋಡಿ ಮಕ್ಕ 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 ನೋಡಿ, ಆ, ಏನಮ್ಮ ತಿಂಡಿ ತರಿಸಿಲ್ಲ ಅಣ್ಣ, ಅವರು ತಿಂಡಿ ಮಾಡೋರು ಇರ್ಲಿಲ್ಲಂತೆ, ಹುಷಾರಿಲ್ವಂತೆ, ನಾವು ಹೇಳಿದ್ವಿ ಆರ್ಡ್ರ್ ಕೊಟ್ಟಿದ್ವಿ, ಅವ್ರು ಮಾಡಿಲ್ಲ, ಅದಕ್ಕೆ ತರಿಸಿಲ್ಲ ಅಣ್ಣ ಅಂತ ಅವಾಗ ಹೇಳ್ತೈತಲ್ಲ ಅಯ್ಯಮ್ಮ. ನನಗೆ ಒಟ್ಟು ಹಸ್ತಿತ್ಕೋ, ಅದಕ್ಕೂ ಸಿಟ್ಟು ಬಂದಿತ್ತು ಕಣಪ್ಪ ವರ್ಷ. ಅಯ್ಯೋ, ಅಯ್ಯಮ್ಮೇನು ಅಂತವಳಾಗವಳಿ.
ರಗಣನು ಬಂತು. ರಗಣ ಬಾ, ತಿಂದ ಮೊಸರು ಬಜ್ಜಿ ಕೇಸರಿ ಭಾತ್ ಎಲ್ಲನ?
ಅಯ್ಯೋ, ಅಲ್ಲಿ ಆತು ಇಲ್ಲ, ಆ ಸಣ್ಣ ಹುಡುಗರು ತಿಂತಾವಲ್ಲ ಒಂದು ರೂಪಾಯಿ ನಾವು ಹಾಲ್ಕ ಆಗ ಅಂತಾವ ಅಷ್ಟೇನೆ. ಹಾಂ, ಎಲ್ಲರಿಗೂ ಯಾತೊಂದು ಅಚ್ಚುಕಟ್ಟದೊಂದು ಸ್ವೀಟ್ ಇಲ್ಲ ಏನಿಲ್ಲ, ಸುಮ್ಮನೆ ಎಮ್ಮ ಬಿಲ್ಡಪ್ಗೆ ಹೇಳ್ಕೊಂಡವಳೆ ನಮ್ಮ ವರ್ಷಣ್ಣನ ಮುಂದೆ ತೋರಿಸ್ಕೊಳಕ್ಕೆ. ಅಯ್ಯೋ, ಸುಮ್ಮನೆ ಬಿಲ್ಡಪ್ ಗಾತಿ ಅಯ್ಯಮ್ಮ, ಯಾತು ಇಲ್ಲ, ಎಲ್ಲರಿಗೂ ತಿಂಡಿ ಮಾಡ್ಕೊಂಬರ್ಬೇಡ್ರಿ ತಿಂಡಿ ಮಾಡ್ಕೊಂಬರ್ಬೇಡ್ರಿ ಅಂತ ಹೇಳೋಳ ಅಯ್ಯಮ್ಮ. ಅಯ್ಯೋ ದೇವ್ರೇ, ಇದೊಳೆ ಶನಕತಪ್ಪ.
ಮೊಸರು ಬಜ್ಜಿ ಕೇಸರಿ ಭಾತು ಪಲಾವು ಎಲ್ಲ ಚೆನ್ನಾಗಿ ತಿಂದರು ಎಲ್ಲನ ಪೂಜೆಗೆ ಹೋಗಿರೋರೆಲ್ಲನ. ಅಲ್ಲ, ಮುಂಚೆಗೆ ಯಾರು ಹೇಳ್ತಾರೋ ರಘು, ಏನೋ ಪೂಜೆಗೆ ಬರ್ರಿ ಅಂತ ಕರೀತಾರೆ, ಅಷ್ಟು ಬಿಟ್ಟರೆ ಸುಮ್ಮನೆ ಕೇಸರಿ ತಿಂಡಿ ತಿನ್ಕೊಂಬರ್ಬೇಡ್ರಿ, ತಿಂಡಿ ಮಾಡ್ಕೊಂಬರ್ಬೇಡ್ರಿ ಅದೆಲ್ಲ ಯಾರು ಹೇಳಲ್ಲಪ್ಪ. ಯಾರು ಆ ಥರ ಕರೆದಿರೋದು ನೋಡಿಲ್ಲ. ಏನೋ ಅಂಗಡಿ ಪೂಜೆ ಐತೆ ನಾಳೆ ಬನ್ನಿ ಅಂತ ಕರೀತಾರೆ. ಈಗ ಮಾಡಿಸ್ತಾರ, ಮಾ ಒಂದು ಸ್ವಲ್ಪ ಮಾಡಿಸ್ತಾರ, ಮಾಡಿಸಿದ್ಮೇಲೆ ಅಣ್ಣ ಹಿಂಗೆ ತಿಂಡಿ ಐತೆ ತಿನ್ಕೊಂಡು ಹೋಗ್ರಿ ಅಂತೇಳಿ ಪೂಜೆಗೆ ಬಂದವ್ರಿಗೆ ಆಮೇಲೆ ಹೇಳಿದ್ರೆ, ಬಂದು ಪೂಜೆ ಎಲ್ಲ ಆದಮೇಲೆ ತಿಂಡಿ ಮಾಡಿಸಿದೀವಿ ತಿಂಡಿ ತಿನ್ಕೊಂಡು ಹೋದ್ರಿ ಅಂತ ಹೇಳಿದ್ರೆ ಒಂಥರ ಅಪ್ಪ. ಮುಂಚೆಗೆ ನೆನ್ನೆ ಹೇಳ್ಬಿಟ್ಟು ಇವತ್ತು ಮಾಡಿಸ್ಲಿಲ್ಲ ಅಂದ್ರೆ ಎಷ್ಟು ಜನ ಎಷ್ಟು ಬೈಕೊಂಬ್ತಾರೆ. <laughs> ಈ ಅಮ್ಮನ ಬರೀ ಬಡಾಯಿ ಅಂತ ಹೇಳಿ ಬೈಕಾಳಲ್ವಾ.
ಏ ಹೋಗು, ನಾನು ಆಮೇಲೆ ಹೋಗ್ತೀನಿ ತಡಿ. ಹ್ಞೂ, ಹೋಗ್ಬಿಟ್ಟು ಯಾಕ ಬಿರಿಯಾನಿ ಕೊಡಿಸ್ಬಾ ಅಂತೇಳಿ ಕಿತ್ಕೊಂಡು ತಿಂತೀನಿ. ಹ್ಞೂ ಬಾ ಕೊಡಿಸ್ಬಾ ಈಗ ಫಸ್ಟು ಅಂತೀನಿ, ಕೊಡಿಸ್ಕೊಂಡು ತಿಂತೀನಿ. ಓ ನಾನೇನೇನು ಬಿಡಲ್ಲ. ಅಲ್ಲ, ನಾನು ತಿಂಡಿ ತಿನ್ಕೊಂಬರಲಿಲ್ಲ, ಮನೆಯಾಗೆ ಆಗಿತ್ತು ಕಣಪ್ಪ. ದೋಸೆನೂ ಆಲೂಗಡ್ಡೆ ಪಲ್ಯ ಮಾಡಿದ್ರು, ದೋಸೆ ಹಾಕ್ಕೊಡ್ತೀನಿ ರೀ ಅಂದರು. ಏ ಬೇಡ, ಅಲ್ಲ ಅಂಗಡಿ ಓಪನಿಂಗ್ ಇದೆ, ಅಲ್ಲಿ ತಿನ್ಕೊಂತೀನಿ ಬಿಡು. ಆ ಯಮ್ಮ ಪಾಪ ನೆನ್ನೆನೇ ಹೇಳಿತ್ತು ಅಂತೇಳಿ ಹೇಳಿ ಬಂದೆ ನಮ್ಮ ಮನೆಯವ್ರಿಗೆ. ಹ್ಞೂ ಅವಳು ಫೋನ್ ಮಾಡಿದ್ಲು ರೀ, ತಿಂಡಿ ತಿಂದ್ರ ಅಂತ. ಯಾವ ತಿಂಡಿನೂ ಇಲ್ಲ, ಏನಿಲ್ಲ, ತಿಂಡಿನೂ ಇಲ್ಲ, ತೇರ್ತಾನೂ ಇಲ್ಲ ಅಂತ. ನಾನು ನಮ್ಮ ಅಯ್ಯಮ್ಮ ದೋಸೆ ಹಾಕ್ಕೊಡ್ತೀನಿ ಅಂದ್ರೆ ಕೇಳಲಿಲ್ಲ, ಅದೇ ಹೋದ್ರಿ. ಆಗಿರೋ ದೋಸೆ ಬಿಟ್ಟು ಸರಿಯಾಗಿ ತಿಂದ್ರಲ್ಲ ಅಲ್ಲಿ ಬಿಡಿ, ತಿಂದ್ರೆ ನಿಮಗೆ ಜಂಬ ಜಾಸ್ತಿ ಅಂತ ನಮ್ಮ ಅಯ್ಯಮ್ಮ ಸೆಂದಾಕ್ ಕೊಯ್ದ್ಬಿಟ್ಲು.
ಎಲ್ಲ ಬೈಕಳ್ತಾ ಇದ್ದಾರೆ ಅವಾಗಿಂದ.
ಬೈಕಂಬ್ದಂಗೆ ಇರ್ತಾರೆ ನಮ್ಮ ಪ್ರೇಮ, ಎಲ್ಲಾರು ಬೈಕಂಬ್ತಾರೆ. ಹ್ಞೂ ಎಷ್ಟು ಜನ ಬೈಕೆಂಬ್ತಾ ಇದ್ದಾರೆ ಗೊತ್ತೇ ಬೇರೆದಲ್ಲಿ ಇವಾಗ.
ಏ ಹೇಳು, ನಮ್ಮ ಮನೆಯಾಗ ಹಂಗೇನೆ ಆಲೇನೆ ನಮ್ಮ ಅಯ್ಯಮ್ಮ ಚಿತ್ರಾನ್ನ ಗೊಜ್ಜು ಮಾಡಿದ್ಲು. ಚಿತ್ರಾನ್ನ ಗೊಜ್ಜು ಮಾಡಿ ಅನ್ನ ಆಗೈತೆ ಕಲ್ಸ್ಕೊಡ್ತೀನಿ ತಿಂದೋಗ್ರಿ ತಿಂದೋಗ್ರಿ ಅಂದ್ಲು. ಏ ಚಿತ್ರಾನ್ನ ಬೇಡ, ನನಗೆ ತಿನ್ನೋಕ್ಕಾಗಲ್ಲ, ನಾನು ಅಲ್ಲಿ ಪಲಾವ್ ತಿಂತೀನಿ, ಪಲಾವ್ ಮೊಸರು ಗೊಜ್ಜು ಮಾಡ್ಯವ್ರೆ ಅಂತ ನಾನು ಅದೇ ಬಂದು. ಹ್ಞೂ ನಮ್ಮ ಅಯ್ಯಮ್ಮ ಬೋಂಡನೂ ಹಾಕಿದ್ಲು, ಈರುಳ್ಳಿ ಬೋಂಡ, ತಿಂದೋಗು ತಿಂದೋಗು ಅಂದ್ಲು.
ಇದೊಳ್ಳೆಯ ಸವಾಸ ಆಯ್ತಪ್ಪ. ಅಲ್ಲ, ಅವ್ರು ಯಾಕೆ ಹಂಗೆ ಹೇಳ್ಬೇಕು ಮುಂಚೆಗೇನೆ? ಮುಂಚೆಗೆಲ್ಲ ಹೇಳ್ಬಿಟ್ಟು ತಿಂಡಿ ಮಾಡಿಸ್ತೀವಿ, ತಿಂಡಿ ತಿನ್ಕೊಂಬರ್ಬೇಡ್ರಿ ಅಂತ ಪೂಜೆಗೆ ಬರ್ರಿ ಅಂತ ಕರೆದ್ರೆ ಆಗಿತ್ತು.
ಬಿಡು, ಈಗ ಏನಾನ ಮಾಡ್ಕೊಂಬ್ಲೇಳು, ನಮಗೆ ಯಾಕೆ.
ಏ ನಾವೆದ್ದೊಂದಲ್ಲಿ ಸ್ವೀಟೂ ಇಲ್ಲ, ಅದಂತ ಹುಡುಗರು ತಿಂತಾರಲ್ಲ ಒಂದು ರೂಪಾಯಿದು ಅಂಥದ್ದು. ಹ್ಞೂ ಅಂಥವು ಹೇಳು, ಚೆನ್ನಾಗೇ ಇಲ್ಲ ಸ್ವೀಟು. ಏನೊಂದು ಒಳ್ಳೆ ಮೈಸೂರು ಪಾಕ ಯಾವುದಾದ್ರೂ ಒಂದು ಒಳ್ಳೆ ಸ್ವೀಟ್ ತರ್ಸೋಕ್ಕಾಗ್ತಿರ್ಲಿಲ್ಲ ಅಯ್ಯಮ್ಮ. ಏ ಆಯಮ್ಮ ಎಂಥವಳು ತಗ. ಹ್ಞೂ ಅವಳಿಗೋ ಬೋಲು, ಆಯಮ್ಮ ನೋಡಕ್ಕೆ ಹಂಗೆ ಕಾಣ್ತಾಳೆ ಅಷ್ಟೇನೆ. ಅಯ್ಯೋ ಬೋಲು ಕಂಜೂಸ ಅಯ್ಯಮ್ಮಂದು.
ಅಂತ ಬುದ್ಧಿ ಇರೋದಕ್ಕೆ ಮತ್ತೆ ಅಷ್ಟೊಂದು ನನ್ನ ಅಂಗಡೀಲಿ ರೇಷನ್ ಕತ್ಕೊಂಡು ಹೋಗಿದ್ದು. <laughs> ಅಂತ ಬುದ್ಧಿ ಇಲ್ಲ ಅಂದಿದ್ರೆ ಅವರೆಲ್ಲಿ ಆ ರೀತಿ ಎಲ್ಲ ಕೆಲಸ ಮಾಡ್ತಾ ಇರಲಿಲ್ಲ. ಅವ್ರಿಗೆ ಅತಿ ಬುದ್ಧಿ ಜಾಸ್ತಿ. ಹ್ಞೂ ಯಾವ್ದ್ರಲ್ಲಿ ಉಳಿಸ್ಬೋದು, ಯಾವ್ದ್ರಲ್ಲಿ ತರ್ಬೋದು, ಯಾವುದ್ರಲ್ಲೆಲ್ಲ ಏನೇನು ಆಗ್ಬೋದು ಎಲ್ಲ ಪ್ರತಿಯೊಂದೂ. ಹ್ಞೂ ಭಾಳ ಕ್ರಿಮಿನಲ್ ಅವರು.
ಪೈಲ್ವಾನ್ ಇದ್ದಾನೆ, ಅವನ್ನೆಲ್ಲ ತಗೊಂಬಂದಿದ್ದಾನೆ, ಎಲ್ಲ ಐಟಮ್ ಎಲ್ಲ ಜೋಡಿಸ್ತಾ ಇದ್ದಾರೆ ಅಲ್ಲೇ ಗಂಡ ಹೆಂಡ್ತಿ. ಹಾಂ ಅವ್ನು ಪೈಲ್ವಾನ್ ನನ್ನ ಮಗ ಒಬ್ಬ ಅವನು. ಹ್ಞೂ ಅಂದ್ರೆ ಮಸ್ತ ದುಡ್ಡು ಕೊಟ್ಟವ್ರು ಕಣಮ್ಮ ಅವರಿಗೆ, ಮಸ್ತ ದುಡ್ಡು ಕೊಟ್ಟವ್ರು ಕಣ ವರ್ಷ ಆ ಪೈಲ್ವಾನ್ಗೆ.
ಹೌದಾ? <laughs> ಅವನು ನೋಡಕ್ಕೆ ಮಾತ್ರ ಹಂಗ ಇದ್ದಾನೆ. ಹಾಂ ಬಿಲ್ಡಪ್ ರಾಜ ಅವನಿದ್ದಿದ್ದು.
ಬಿಲ್ಡಪ್ಪು ಮಸ್ತಾಗಿ ಇಸ್ಕೊಂಡವನೇ ದುಡ್ಡು ಅವ್ರಿವ್ರ ತಗ ಬಡ್ಡಿಗೆ, ಬರೀ ಅವ್ರಿವ್ರ ತಗಳು ದುಡ್ಡು ಇಸ್ಕೊಂಡೆ ಮಜಾ ಮಾಡ್ತಾ ಇದ್ದಾನೆ. ಬಡ್ಡಿಗೆ ತಗೊಂಡಾಗ ಮಾತ್ರ ಕೊಡ್ತಾನೆ, ಬಡ್ಡಿಗಂತೂ ದುಡ್ಡು ಇಸ್ಕೊಂತಾನೆ. ಇವರೆಲ್ಲ ಬಡ್ಡಿ ಬರುತ್ತೆ ಬಡ್ಡಿ ಬರುತ್ತೆ ಅಂತ ಹೇಳಿ ಆಸೆಗೆಲ್ಲನ ಮಸ್ತ್ ದುಡ್ಡು ಕೊಡ್ತಾ ಇದ್ದಾಳೆ. ಈ ಅಮ್ಮನೂ ಒಂದು ಮೂರು ನಾಲ್ಕು ಲಕ್ಷ ದುಡ್ಡು ಕೊಟ್ಟಿರಬೇಕು ಇವನಿಗೆ.
ಓ ಬಡ್ಡಿ ಬರುತ್ತೆ ಅಂತ. ಹ್ಞೂ ಬಡ್ಡಿನೇ ಬರುತ್ತೋ, ದುಡ್ಡಿಗೆ ದುಡ್ಡೇ ಹೋಗುತ್ತೋ, ಯಾರು ಕಂಡವ್ರೆ ಬಡ್ಡಿ ತಂದು ಕೊಡ್ತಾನೆ ಅಂತ. ಪೈಲ್ವಾನ್ ಪಾಪಣ್ಣ ಅಂದರೆ ಹೆಸರುವಾಸಿ ಅಂತ ಕೊಟ್ಟವರೆಲ್ಲ ಕೊಡಲಿ ಕೊಡಲಿ. ನಾನು ಕೇಳ್ದ ಅವತ್ತೊಂದು ದಿವಸ, ನಾನು ಇಲ್ಲ ಅಂದೆ. ಅದಕ್ಕೆ ಮತ್ತೆ ಅವನು ನನ್ನ ಮೇಲೆ ಇವಾಗ ಸಿಟ್ಟು ಮಾಡ್ಕೊಂಡು ಆಗ ಆ ಯಮ್ಮನಿಗೆ ಇವಾಗ ಹಿಂಗೆಲ್ಲ ಮಾಡ್ಕೊಡ್ತಾ ಇರೋದು. ಎಲ್ಲ ಅಂಗಡಿಗೆಲ್ಲ ಐಟಮ್ ತಂದು ಹಾಕಿ ಅವನ್ನೆಲ್ಲ ಜೋಡಿಸ್ತಾರೆ ಗಂಡ ಹೆಂಡ್ತಿ. ಜೋಡಿಸ್ಕೊಂಬ್ಲಿ ಜೋಡಿಸ್ಕೊಂಬ್ಲಿ, ಮಾಡಲಿ ಮಾಡಲಿ, ಗೊತ್ತಾಗುತ್ತೆ. ಯಾರಿಗೇ ಆಗಲಿ ಕಷ್ಟ ಬಿದ್ದು ಮಾಡಿದ್ರೆ ತಾನೇ ಗೊತ್ತಾಗೋದು. ಅದು ಹಂಗಾಗುತ್ತೆ ಹಿಂಗಾಗುತ್ತೆ, ಏ ಮಸ್ತಾಗುತ್ತೆ ವ್ಯಾಪಾರ ಅಂತ ಹೇಳಿ ಎಂಬುದಲ್ಲ, ತಂದು ಪಾಟ್ ಬಿದ್ದು ಮಾಡಿದಾಗ ಗೊತ್ತಾಗುತ್ತೆ.
ನಡಿಯಲ್ಲ ಟೀನ ಕುಡ್ದು ಬರೋಣ ರೋಗು, ಬಾರಣ ಹೋಗಿ ಬರೋಣ. ಅಲ್ಲೇ ಇಡ್ಲಿ ಅಲೇನೆ ತಣ್ಣಗಾಗಿದ್ವು, ಅಲ್ಲೇ ರೇ ಲೇಟ್ ಆಗ್ತಾ ಬಂತು, ತಣ್ಣಗಾಗಿದ್ವು. ಬಾ ಅವನೇ ತಿಂದು ಬಂದು ನಾನು ಇನ್ನೇನು ಮಾಡೋದು, ಮಧ್ಯಾಹ್ನ ಊಟಕ್ಕೆ ಹೋಗೋಣ ಅಂತ. ಆ ಮುಂತಾಗಿ ಬಿರಿಯಾನಿ ಕೊಡಿಸ್ಕೊಂತೀನಿ ಬಾ, ಇಲ್ಲ ಆಮೇಲೆ ಹೋಗಿ.
ಅಲ್ಲ, ಇವಾಗ ನೋಡಿ ಎಷ್ಟು ಜನ ಹೆಂಗೆ ಬೈಕೆಂಬ್ತಾರೆ. ಅಯ್ಯಮ್ಮ, ಇವರೇನು ಅಂಗಡಿ ಓಪನ್ ಆಗ್ತೈತೆ ಅಂದರು ಸ್ವಲ್ಪನಾದ್ರೂ ಭಯ ಪಡ್ತಾ ಇಲ್ಲ ಅಂತ ನೋಡ್ತಾ ಇದ್ದಾಳೆ ಯಮ್ಮ. ಮಿಕ್ಕಿ ಮಿಕ್ಕಿ ಕಣ್ಣು ಬಿಟ್ಕೊಂಡು ಅಲ್ಲಿ ನೋಡಲ್ಲಿ ಹೆಂಗೆ ನೋಡ್ತಾವಳೆ.
ಹ್ಞೂ, ಅವಾಗಿಂದ ನೋಡ್ತಾ ಇದ್ದಾಳೆ ನಮ್ಮ ನಗದ. ಓ, ಇವ್ರೇನು ನನ್ನ ಅಂಗಡಿ ಓಪನ್ ಮಾಡಿದ್ರು ನಗ್ತಾ ಇದ್ದಾರಲ್ಲ, ನನ್ನ ಅಂಗಡಿ ನೋಡಿ ಏನಾದ್ರು ನಗ್ತಾ ಇದ್ದಾರಾ? ಹಾಂ, ನಾನು ಇವರು ಅಳ್ತಾರೆ ನನ್ನ ಅಂಗಡಿ ಓಪನ್ ಮಾಡಿರೋದಕ್ಕೆ ಎಷ್ಟು ಬೇಜಾರಾಗ್ತಾರೋ ಏನೋ ಅಂತ ಅನ್ಕೊಂಡಿದ್ಲೇನೋ ಅಯ್ಯಮ್ಮ. ನಾವೆಲ್ಲ ನಗ್ ನಗ್ತಾನ ಚೆನ್ನಾಗಿರೋದಕ್ಕೆ ನೋಡ್ತಾ ಇದ್ದಾಳೆ. ಅವಾಗಿಂದ ಈ ಕಡೆಗೆ ನೋಡ್ತಾ ಇದ್ದಾಳೆ. ಹ್ಞೂ, ನೋಡಲಿ, ಈ ಕಡೆಗೆ ನೋಡ್ತಾ ಇದ್ದಾಳೆ. ಏನಕ್ಕಾಗಿ ನೋಡ್ತಾ ಇದ್ದಾಳೆ ಅನ್ನೋದು ಗೊತ್ತಿಲ್ಲ.
ಅಳ್ತಾ ಇರ್ತಾನೆ ಹರ್ಷ, ನನ್ನ ಅಂಗಡಿ ಓಪನ್ ಮಾಡಿದ ತಕ್ಷಣ ಅಳ್ತಾನೋ ಏನು ಅಂತ ನೋಡ್ತಾವಳೆ ಅಯ್ಯಮ್ಮ. ಎಲ್ಲ ಐಟಮ್ ಬೇರೆ ಬಂದೈತೆ, ಎಲ್ಲ ಜೋಡ್ಸೋಕ್ಕೆ ತಗೊಂಡೋಗ್ತಾ ಇದ್ದಾರಲ್ಲ, ಅದಕ್ಕೇನೆ ಅಯ್ಯಮ್ಮ ನೋಡ್ತಾ ಇದ್ದಾಳೆ. ಹ್ಞೂ, ಅಳ್ತಾನೋ ಏನೋ ಅಳ್ತಾನೋ ಏನೋ, ನನ್ನ ಅಂಗಡಿ ಓಪನ್ ಮಾಡಿರೋದಕ್ಕೆ ಏನಂತಾನೋ ಏನೋ, ಏನು ಜಗಳ ಮಾಡಕ್ಕೆ ಬರ್ತಾನ ಏನಂತಾನೆ ನೋಡೋಣ ಅಂತ ಮಾಡ್ತಾ ಇದ್ದಾಳೆ ಅಯ್ಯಮ್ಮ. ಮಾಡಲಿ ಮಾಡಲಿ ಮಾಡಲಿ, ಹ್ಞೂ ಹ್ಞೂ ಮಾಡಲಿ. ಅಂಗಡಿ ಮಾಡಿದ್ರೆ ಗೊತ್ತಾಗೋದು ಯಾರಿಗೇ ಆಗಲಿ, ಕಷ್ಟಪಟ್ಟು ಮಾಡಿದ್ರೇ ಗೊತ್ತಾಗೋದು, ಮಾಡಲಿಲ್ಲ ಅಂದರೆ ಗೊತ್ತಾಗೋದಿಲ್ಲ. ಮಾಡಲಿ ಮಾಡಲಿ. ನೋಡಯ್ಯಮ್ಮ ಇತ್ಲಾಗೇ ನೋಡ್ತಾವಳೆ ಅವಾಗಿಂದನೂ ಅಯ್ಯಪ್ಪನ ಎಲ್ಲ ಕೆಲಸ ಕುಕ್ಕಣಿತಾಗೆ ಹೇಳ್ತಾಳೆ, ರೀ ಅದನ್ನು ತಗೊಂಬನ್ನಿ ರೀ, ಅದನ್ನು ಜೋಡಿಸ್ರಿ ಇದನ್ನು ಜೋಡಿಸ್ರಿ ಅಂತ ಇಲ್ಲಿಗನ ಕೇಳಬೇಕು ಹಂಗೆ ಹೇಳ್ತಾವಳೆ ಅಯ್ಯಮ್ಮ. ಹ್ಞೂ, ಇಲ್ಲಿಗನ ಕೇಳೋ ಥರ.
ಹ್ಞೂ, ಇಲ್ಗನ ಕೇಳಂಗೆ ಸೋಪೆಲ್ಲ ಅಲ್ಲಿಗೆ ಜೋಡಿಸ್ರಿ, ಅದನ್ನ ತಗೊಂಬನ್ನಿ ಇದನ್ನ ತಗೊಂಬನ್ನಿ, ಯಾರೋ ವ್ಯಾಪಾರಕ್ಕೆ ಬಂದಿದ್ರೇನಪ್ಪ ಏನೋ ತಗೊಂಡೋದ್ರು ರೀ, ಅದನ್ನ ಕೊಡ್ರಿ, ಯಾರೋ ವ್ಯಾಪಾರಕ್ಕೆ ಬಂದಿದ್ದಾರೆ ಚಿಲ್ಲರೆ ಅಷ್ಟು ಕೊಡ್ರಿ ಇಷ್ಟು ಕೊಡ್ರಿ. ಅಯ್ಯೋ, ಅವಾಗಿಂದ ನೋಡ್ಬೇಕು ಅಯ್ಯಮ್ಮನ. ಹ್ಞೂ, ಐಟಮ್ ಎಲ್ಲ ಜೋಡಿಸ್ಬೇಕಾದ್ರೆ ನೋಡಬೇಕು. <laughs> ಅಲ್ಲ, ಅಂಗಡಿ ಓಪನ್ ಮಾಡಿದಾಳೆ ಅಮ್ಮ, ನೆಟ್ಟಗೊಂದು ಸ್ವೀಟ್ ಕೊಟ್ಟಿಲ್ಲ, ತಿಂಡಿ ಮಾಡಿಸ್ತೀನಿ ಅಂತ ಎಲ್ಲರನ್ನೂ ಕರೆದು ಇಂಥ ಬಿಲ್ಡಪ್ ಏನಕ್ಕೆ ಕೊಡಬೇಕಾಗಿತ್ತು? <laughs> ಬರೋದಕ್ಕೆ ಬರೇ ಬಿಲ್ಡಪ್ ಕೊಟ್ಟವಳೆ ಈ ಅಮ್ಮ. ಹ್ಞೂ, <laughs> ತಿಂಡಿ ಮಾಡಿಸ್ತೀನಿ ತಿಂಡಿ ಮಾಡಿಸ್ತೀನಿ ಅಂತ ಸುಗುಣತ್ತೆ ಅಂತವಳಾಗ್ಯವಳು ಇವಳೆಲ್ಲನೂ.
ಹ್ಞೂ, ಮತ್ತೆ ಅವಳಿಗಿನ್ನೂ ಒಂದು ಕೈ ಮುಂದೆನೆ ಅನ್ಕೈ ಇವಳನ್ನ, ಅಯ್ಯೋ ಅವಳಿಗಿನ್ನೂ ಒಂದು ಕೈ ಮುಂದೆನೇ ಈ ಅಮ್ಮ. ಭಾರಿ ಇದ್ದಾಳೆ ಈ ಅಮ್ಮ. ಅಯ್ಯೋ ನೋಡಕ್ಕೆ ಹಿಂಗಿದ್ದಾಳೆ, ಅಯ್ಯೋ ಅಯ್ಯೋ ಭಾರಿ ಇದ್ದಾಳೆ. ಇವರು ಎಲ್ಲನೋ ಏನೋ ಹೊಲ ಮಾರಿದ್ದೋ ಏನೋ ದುಡ್ಡು ಇತ್ತಂತೆ ಇವ್ರ ಹತ್ರ, ಅದಕ್ಕೆ ಸ್ವಲ್ಪ ಜಂಬ ಮಾಡ್ತಾ ಇದ್ದಾಳೆ. ಹೌದು ಸುಗುಣ ಇವಾಗ ನಿಮ್ಮ ಮನೆಯಾಗ ಇದ್ದಾಳೆ ನಮ್ಮ ಪ್ರೀತಿ?
ಹ್ಞೂ, ನಮ್ಮ ಮನೆಯಾಗೆ ಐತೆ, ನಾನು ಮಾತಾಡ್ಸೋದಿಲ್ಲ ಅಣ್ಣ. ನಾನು ಆಲೇನೆ ಮಾತಾಡ್ಸೋದು ಬಿಟ್ಟಾಲೆ ಭಾಳ ದಿವಸ ಆಯ್ತಲ್ಲ, ಮಾತಾಡ್ಸೋದಕ್ಕೆ ಹೋಗಲ್ಲ. ಮಾತಾಡ್ಸೋದಕ್ಕೆ ಬರ್ತಾಳೆ ಅಮ್ಮ, ನಾನು ಮಾತಾಡ್ಸೋದಕ್ಕೆ ಹೋಗಲ್ಲ. ನಾನು ಅದಕ್ಕೆ ಮಾತಾಡಿಸ್ತಾ ಇಲ್ಲ, ನೀನು ಮಾತಾಡಿಸ್ಬೇಡ ನನ್ನ ಅಂತ ಹೇಳಿದ್ದೀನಿ. ಹ್ಞೂ, ನೀನು ಅಂದಿರೋದು ಒಂದೊಂದಲ್ಲ, ಮಾಡಿರೋದು ಒಂದೊಂದಲ್ಲ, ನೀನು ಮಾತಾಡಿಸ್ಬೇಡ ಅಂತ ಹೇಳಿದ್ದೀನಿ. ಯಾರು ಮಾತಾಡಿಸ್ತಾರ ಯಮ್ಮ, ಒಳ್ಳೆಯವಳಲ್ಲ. ಅವ್ರು ಕರ್ಕೊಂಬಂದವ್ರೆ ಚಿಕ್ಕಮ್ಮ ಅಂತೇಳಿ, ನಮ್ಮ ಮಾಮನು ಕರ್ಕೊಂಬಂದೈತೆ, ನನ್ನ ಹೆಂಡ್ತಿ ನೋಡ್ಬೇಕು ನಾನು ಅಂತೇಳಿ ಕರ್ಕೊಂಬಂದೈತೆ, ಬಿಡತ್ಲಾಗ ಅಂತೇಳಿ ಸುಮ್ಮನಾಗಿ ನೀನು ನೋಡ್ಕೊಂಡ್ರು ನೋಡ್ಕೊಂಬ್ಳೆ.
ನೋಡಿದ್ರಲ್ಲ ವೀಕ್ಷಕರೇ, ಅಲ್ಲ ತಿಂಡಿ ಮಾಡ್ಕೊಡ್ತೀನಿ ಅಂತ ಬಿಲ್ಡಪ್ಪಿಗೆ ತಿಂಡಿ ಮಾಡ್ಕೊಡ್ತೀವಿ, ತಿಂಡಿ ಮಾಡಿಸ್ತೀವಿ, ತಿಂದು ಬರಬೇಡ್ರಿ ಅಂತೇಳಿ ನನ್ನೇ ಸಯಮ್ಮ ಹೇಳ್ಬೇಕಾದ್ರೆ ಸುಮ್ಮನೆ ಕರೀತಾರಪ್ಪ ಬರ್ರಿ ಪೂಜೆಗೆ, ನಾಳೆ ಅಂಗಡಿ ಪೂಜೆ ಐತೆ ಅಂತೇಳಿ. ಬಂದಾಗ ಬೇಕಂದರೆ ತಿಂಡಿ ತಿನ್ನಿರಿ, ತಿಂಡಿ ಮಾಡಿಸಿದೀವಿ ಅಂತ ಹೇಳಿದ್ರೆ ತಿಂತಾರೆ, ಸ್ವಲ್ಪನಾದರೂ ತಿಂತಾರೆ, ತಿಂದ್ಕೊಂಡೇ ಬರೋರು. ಆದರೆ ಯಮ್ಮ ಮುಂಚೆಗೆ ಹೇಳು ಇವಾಗ ಮಾಡಿಸಿಲ್ಲ, ಎಲ್ಲನ ಬೇಜಾರಾಗ್ಯವ್ರು ಇಲ್ಲೆಲ್ಲ ಬೈಕೊಳ್ತಾ ಇದ್ದಾರೆ. ಇಂಥ ಬಡ ಯಾರಿಗೆ ಬೇಕಾಗಿತ್ತು? ಇಂಥ ಬಡ ಏನಕ್ಕೆ ಬೇಕಾಗಿತ್ತು? ಅಯ್ಯೋ ಎಂತಿಂಥ ಜನ ಇರ್ತಾರಪ್ಪ. ಸುಮ್ಮನೆ ಕರಿಯೋದು ಕರಿಬೇಕು, ಆಮೇಲೆ ನೋಡ್ಕೋಬೇಕಪ್ಪ. ಹಿಂಗೆಲ್ಲ ಮುಂಚೆ ಹೇಳ್ಬಿಟ್ಟು ಈ ರೀತಿ ಮಾಡಿದ್ರೆ ಒಂಥರ ಬೇಜಾರಾಗುತ್ತೆ, ಎಲ್ಲ ಜನ ಆಡ್ಕೊಳ್ತಾರೆ. ಬೇಕಾದ್ರೆ ಸುಮ್ಮನೆ ಪೂಜೆಗಂತ ಕರೆದು ಏ ಏನು ಮಾಡಿಸಿಲ್ಲ ಬಿಡು, ಸ್ವೀಟ್ ಕೊಟ್ಟವ್ರೆ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತಾರೆ. ಆದರೆ ಮುಂಚೆಗೆ ಹೇಳ್ಬಿಟ್ಟು ಆಮೇಲೆ ಮಾಡಿಸ್ಲಿಲ್ಲ ಅಂದರೆ ಹೇಗೆ ಆಡ್ಕೊಳ್ತಾರೆ ಹೇಳಿ? ಆ ಯಮ್ಮನ್ನೆಲ್ಲ ಆಡ್ಕೊಳ್ತಾ ಇದ್ದಾರೆ ಇವಾಗ ಇಲ್ಲಿ. ನೋಡ್ತಾ ಇರ್ರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.